ನಾವೆಲ್ಲರೂ ರೆಡಿ ಇದೇವ್ರಿ ಅಂತ ಒಂದ್ಸಾರಿ ಕೈ ಮೇಲೆ ಇಟ್ಟು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದಿಸ್ಬೇಕು. ಬಸ್. ನಾಳೆ ಎಲ್ಲಾ ಮನೆ ಬಾಗಿಲವನ್ನು ಹಾಕಿ ಎಲ್ಲರೂ ಆಲದಮ್ಮನ ಗುಡಿ ಅಂಗಳದೊಳಗೆ ಬಂದು ಕುಂತು ಪುರಾಣವನ್ನ ಕೇಳಬೇಕು. ಈ ಅಂಗಳ ಇವತ್ತು ಸಾಧ್ಯ ಇಲ್ಲ, ಹೆಂಗ್ರಿ ನೀವು ಹೆಂಗಿದ್ರು ಜಾಗ ಹಾಕಿರಿ ಇರ್ಲಿ. ಆದ್ರೆ ನಾಳೆ ಎಲ್ಲ ಚೇರ್ಗಳನ್ನ ತೆಗೀಡ್ರಿ, ಮ್ಯಾಟ್ ಫುಲ್ ಹಾಳಿ ಹಾಕಿಸ್ಬೇಡ್ರಿ. ನಾಳೆ ವ್ಯವಸ್ಥೆ ಮಾಡ್ರಿ, ಇನ್ನು ಲೈಟ್ ವ್ಯವಸ್ಥೆ ಮಾಡ್ರಿ, ತನ್ನ ಧ್ವನಿವರ್ಧಕದ ವ್ಯವಸ್ಥೆ ಬದಲಾವಣೆ ಆಗ್ಲಿ ಅಂತ ಹೇಳಿ ಏನೂ ಇಲ್ಲ ನಮ್ಮ ಮುಂದೆ. ತಮಗೆಲ್ಲರಿಗೂ ವಂದಿಸಿ ತಾವೆಲ್ಲರೂ ಎದ್ದು ನಿಂತು ಮಹಾಮಂಗಲಕ್ಕೆ ಸಾಕ್ಷಿ ಆಗ್ಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು.
ಮಂಗಲ ಚಿಲ್ಲಿಂಗ ಜಯಲಿಂಗ ಜಯಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರತರ ಶಿವಲಿಂಗ ಜಯ ಪರತರ ಶಿವಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಕರದೀಪಾಲಿಪಲಿಂಗ ವರಬಿಂದೋ ಹೃಲಿಂಗ ಕರದೀಪಾಲಿಪಲಿಂಗ ವರಬಿಂದೋ ಹೃಲಿಂಗ ಸುರಚರ ಶಿವರುಚಲಿಂಗ ಸುರಚರ ಶಿವರುಚಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ ಭಾವಕ ಮಧುರಲಿಂಗ ಭುವನಮಯ ಪತಿಲಿಂಗ ಭಾವಕ ಮಧುರಲಿಂಗ ಭಾವಕ ನವಮಹಲಿಂಗ ಭಾವಕ ನವಮಹಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ. ಶಿವಯೋಗೀಶ್ವರಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗೀಶ್ವರಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಾಲಯಲಿಂಗ ಶಿವಯೋಗಾಲಯಲಿಂಗ ಜಯಲಿಂಗ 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 ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ ಚಿಲ್ಲಿಂಗ. ವಿಶ್ವನಾಮವಿಭಾಗ್ಯಂ ಯಾದೇವಿ ಸರ್ವಮಂಗಲ ತ್ರಯೋಸಂಸಮಾರ್ಗಂ ಸಾಂಸರ್ವ ಜಯ ಮಂಗಲ ಜಯ ಮಂಗಲಂ ಜಯ ಪಾರ್ವತೀಶ್ವರ ಹರ ಮಹಾದೇವ. ಆಲಮದೇವಿ ಮಾತಾ ಕಿ ಜಯ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ जय। जगत बसवेश्वर महाराज की जय। सकल साधु संत महाराज की जय। शिव सांब जय नमः पार्वती शिव हर हर महादेव।
ತಮಗೆಲ್ಲರಿಗೂ ವಂದಿಸಿ, ಇಲ್ಲಿ ಯಾರು ನಮಸ್ಕಾರ ಮಾಡಕ್ ಬರಕ್ ಹೋಗ್ಬೇಡ್ರಿ. ನಿಮಗ್ ಒಮ್ಮಲಿಗೆ ನಮ್ಮ ಪಾದ 4ನೇ ತಾರೀಕು ಸಿಗ್ತಾವ. ಒಮ್ಮಲಿಗೆ ನಮ್ಮ ಪಾದ 4ನೇ ತಾರೀಕು ಸಿಗ್ತಾವ. ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಎಲ್ಲರಿಗೂ 4ನೇ ತಾರೀಕು ನಾನು ದರ್ಶನಕ್ಕೆ ಅವಕಾಶವನ್ನು ಕೊಡ್ತೇನೆ. ತಾವೆಲ್ಲರೂ ಅಲ್ಲೇ ಕೈ ಮುಗಿದು ಪ್ರಸಾದಕ್ಕೆ ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.